ಆಚರಣೆ ಮಾಡ್ತಾ ಈ ಕೊನೆ ದಿನವನ್ನು ಇವತ್ತು ನಾವು ಕಾಲಿಟ್ಟಿದ್ದೇವೆ. ನಾನು ಆಗಲೇ ಹೇಳಿದೆ, ಸಂಸ್ಕೃತಿ ಅಂತಕ್ಕಂಥದ್ದು ಬಹಳ ಜವಾಬ್ದಾರಿಯುತವಾದದ್ದು. ಸಮಾಜವನ್ನು ಕಟ್ಟತಕ್ಕಂಥ ಪ್ರಕ್ರಿಯೆಯಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರವನ್ನು ತಗೊಳ್ಳುತ್ತೆ. ಹಾಗಾಗಿ ಕಲಾವಿದರು ಅಮ್ಮನತನವನ್ನು ಕಾಪಾಡ್ಕೋಬೇಕಾಗುತ್ತೆ ಮತ್ತು ಬರ್ತಕ್ಕಂಥ ದಿನಮಾನಸದಲ್ಲಿ ಜಗತ್ತಿಗೆ ಏನಾದರೂ ಕೊಡಬೇಕು ಅಂತಕ್ಕಂಥ ಹಂಬಲವನ್ನು ಎಳ್ಳಷ್ಟು ಇಟ್ಕೋಬೇಕಾಗುತ್ತೆ. ಆ ನಿಟ್ಟಲ್ಲಿ ಪರಂಪರಾಗತವಾಗಿ ತಲೆ ತಲೆಮಾರುಗಳಿಂದ ಈ ಊರುಗಳನ್ನು ಕಟ್ಟಿದ್ದು, ಈ ಕೇರಿಗಳನ್ನು ಕಟ್ಟಿದ್ದು, ಈ ನಾಡನ್ನು ಕಟ್ಟಿದ್ದು, ಇಂತಹ ಕಟ್ಟುವ ಕ್ರಿಯೆಯಲ್ಲಿ ಕಲಾವಿದರು ಪ್ರಮುಖವಾದಂಥ ಸ್ಥಾನವನ್ನು ಪಡೆದಿದ್ದಾರೆ. ದೇವರುಗಳನ್ನು ಎಬ್ಬಿಸ್ತಕ್ಕಂಥದ್ದು, ದೇವರುಗಳನ್ನು ಮೆರವಣಿಗೆ ತರ್ತಕ್ಕಂಥದ್ದು, ಅಥವಾ ನಾಯಕರನ್ನು ಹುಟ್ಟಿಸ್ತಕ್ಕಂಥದ್ದು, ಅಥವಾ ಹಬ್ಬ ಹರಿದಿನಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಊರಿಗೆ ಊರನ್ನ, ನಾಡನ್ನ ಬೆಳಗಿಸಿದ್ದು ಹಾಡಿನ ಮುಖಾಂತರ, ಪದದ ಮುಖಾಂತರ ಕಲಾವಿದರು. ಕರ್ನಾಟಕಕ್ಕೆ ಒಂದು ಆಕರ್ಷಣೀಯವಾದಂಥ ವ್ಯಕ್ತಿತ್ವ ಮತ್ತು ಗುಣ ಇದೆ. ಅನೇಕ ಜನ ಕವಿಗಳನ್ನು, ಕಲಾವಿದರನ್ನ, ದಾರ್ಶನಿಕರನ್ನ, ತತ್ವಪದಕಾರರನ್ನ, ಸಂತರನ್ನ, ಶರಣರನ್ನ ಕೊಟ್ಟಿರ್ತಕ್ಕಂಥ ಭೂಮಿ ಈ ಕರ್ನಾಟಕ, ಈ ಕನ್ನಡದ ನೆಲ. ಹಾಗಾಗಿ ಈ ನೆಲಕ್ಕೊಂದು ಅದ್ಭುತವಾದಂಥ ತಾಯಿತನದ ಗುಣ ಇದೆ. ಅದಕ್ಕೇನೆ ವಚನಕಾರರು ಹಾಕಿಕೊಟ್ಟಂಥ ಪರಂಪರೆ, ತತ್ವಜ್ಞಾನಿಗಳು ಹಾಕಿಕೊಟ್ಟಂಥ ಪರಂಪರೆ, ದಾರ್ಶನಿಕರು ನಡೆದಂಥ ನೆಲದಲ್ಲಿ ಇವತ್ತು ಜನಪದದ ಪದಗಳು ಇವತ್ತು ಕೇಳಿ ಬಂದವು. ಜನಪದ ಅಂದರೆ ಅದು ಜೀವಪದ. ಇವತ್ತಿನ ದಿವಸ ನಾವೊಂದು ಲೋಕವನ್ನು ಅಪ್ಪಿಕೊಳ್ತಾ ಇದ್ದೀವಿ, ಅದು ಮಾಯಾಲೋಕ. ಆ ಮಾಯಾಲೋಕ ನಮ್ಮದಲ್ಲ. ನಮ್ಮ ಮಕ್ಕಳನ್ನು ಶೋಕೇಸಲ್ಲಿಟ್ಟು ಬೆಳೆಸ್ತಾ ಇದ್ದೀವಿ. ಆ ಮಕ್ಕಳು ಮಕ್ಕಳು ಆಗ್ತಾ ಇಲ್ಲ. ಇವತ್ತಿನ ದಿವಸ ಮಾಯಾಲೋಕದಂತೆ ಅಪ್ಪಿಕೊಳ್ತಿದ್ದಾರೆ, ಒಪ್ಪಿಕೊಳ್ತಿದ್ದಾರೆ. ಅದು ಬಹಳ ಪ್ರಮಾದಕರವಾದಂಥ ದಿನಮಾನಸವನ್ನು ನಾವು ನೋಡ್ತೀವಿ. ಜನಪದರ ಜೀವನ ಬದುಕು, ಜನಪದರ ಆರೋಗ್ಯದ ಪದ್ಧತಿ, ಜನಪದರ ಸಂಬಂಧಗಳನ್ನು ಇವತ್ತೆಷ್ಟು ಜನ ನಾವು ಕಟ್ಕೊಳ್ಳಿಕ್ಕೆ ಸಿದ್ಧರಾಗಿದ್ದೀವಿ ಅಂತ. ಆದರೆ ಆ ಹಾಡಿಗೆ, ಆ ಪದಕ್ಕೆ, ಆ ರಾಗಕ್ಕೆ ಸಂಬಂಧವನ್ನು ಕಟ್ಟುವಂಥ ಶಕ್ತಿ ಇತ್ತು. ಅಂತಹ ಅದ್ಭುತವಾದಂಥ ಸಾಧನೆಯನ್ನು ಮಾಡಿಕೊಂಡು ಬಂದಿದ್ದು ನಮ್ಮ ಸಂಸ್ಕೃತಿ. ಅದರಲ್ಲೂ ಜನಪರ, ಜೀವಪರ, ಮನುಷ್ಯಪರವಾದಂಥ ಆಲೋಚನೆಗಳನ್ನು, ಹಾಡುಗಳನ್ನು ಕೊಡ್ತಕ್ಕಂಥದ್ದು. ಎಂತೆಂಥ ಹಾಡುಗಳು ಬಂದಿದ್ದಾವೆ ನಮ್ಮಲ್ಲಿ. ಜೀವಪರವಾದಂಥ ಹಾಡುಗಳು, ಮಾರಕವಾದಂಥ ಹಾಡುಗಳು, ಸಮಾಜಕ್ಕೆ ಪೂರಕವಾದಂಥ ಹಾಡುಗಳು. ಆದರೆ ಜೀವಪರವಾದಂಥ ಹಾಡುಗಳನ್ನು ಕೊಡುವುದರಲ್ಲಿ ಕಲಾವಿದರು ಅಥವಾ ವಾದಕರು ಅಥವಾ ಗಾಯಕರು ಮಹತ್ತರವಾಗಿ ಬೆಳಿಬೇಕಾಗುತ್ತೆ. ಒಬ್ಬ ಕಲಾವಿದ ಮಗು ಆಗಬೇಕು, ಒಬ್ಬ ಕಲಾವಿದನಿಗೆ ಮುಗ್ಧತೆ ಬರಬೇಕು, ಒಬ್ಬ ಕಲಾವಿದನಿಗೆ ಪ್ರೀತಿ ಬರಬೇಕು. ಪ್ರೀತಿಗಿಂತಲೂ ದೊಡ್ಡ ಆಯುಧ ಜಗತ್ತಲ್ಲಿ ಯಾವುದೂ ಇಲ್ಲ. ನಾನು ಬೆಳೆದೋಗಿದ್ದೀನಿ ಅಂದ್ಕೊಂಡ ಕಲಾವಿದ ಬೆಳೆಯೋಕ್ಕಾಗೋದೇ ಇಲ್ಲ, ಯಾಕಂದರೆ ಅದಷ್ಟೇ. ಆದರೆ ನಾನು ಇನ್ನೂ ಮಗು, ಕಲಿತಕ್ಕಂಥದ್ದು ಸಾವಿರ ಇದೆ, ಸಮುದ್ರದಷ್ಟಿದೆ ಅಂದ್ಕೊಳ್ಳೋರು ಬೆಳೀತಾ ಹೋಗ್ತಾ ಇರ್ತಕ್ಕಂಥದ್ದು. ಒಂದು ಗೂಟ ಹಾಕಿ ಗೋಡೆಗೆ ಗೂಟ ಹೊಡೆದು ನಾನು ಬಹಳ ದೊಡ್ಡ ಕಲಾವಿದ ಅಂತೇಳಿ ತನ್ನನ್ನು ತಾನೇ ಆ ಗೂಟಕ್ಕೆ ನೇತಾಕೊಂಡು ಇದ್ದರೆ ನಾವು ಕಲಾವಿದರಾಗೋದಿಲ್ಲ. ಕಲಾವಿದ ಅಂದರೆ ಈ ಮಣ್ಣು, ಕಲಾವಿದ ಅಂದರೆ ಈ ನೆಲ, ಕಲಾವಿದ ಅಂದರೆ ನೀರು, ಕಲಾವಿದ ಅಂದರೆ ಪ್ರಕೃತಿ, ಕಲಾವಿದ ಅಂದರೆ ಪ್ರೀತಿ. ಹಾಗಾಗಿ ಪ್ರೀತಿಯ ಜಗತ್ತಿನೊಳಗೆ ಪ್ರವೇಶ ಮಾಡ್ತಕ್ಕಂಥದ್ದು ಕಲಾವಿದರ ಕರ್ತವ್ಯ ಕೂಡ. ಎಲ್ಲಿ ಸಂಸ್ಕೃತಿ ಹುಟ್ಟುತ್ತೆ ಅಂತ, ಕರಿಜಾಲಿ ಮರದ ಕಾಯಿ ತಂದು ಆ ಕಾಯಿಯನ್ನ ಒರಳಲ್ಲಾಕಿ, ಕುಟ್ಟಿ, ರುಬ್ಬಿ, ಅದರ ರಸ ತೆಗೆದು, ಅದನ್ನು ಕೊಬ್ಬರಿ ಚಿಪ್ಪಿಗೆ ಹಾಕಿ, ಆ ಚಿಪ್ಪಲ್ಲಿ ಆ ರಸವನ್ನು ತಗೊಂಡೋಗಿ ಪಡಸಾಲೆಯಲ್ಲಿಟ್ಟು, 3 ದಿನ ಚಂದ್ರನ ಸೂರ್ಯನ ಕಿರಣಗಳ ಜೊತೆ ಅದು ಸಂವಾದ ಮಾಡಿ, ಕಪ್ಪಗೆ ಒಂದು ಗಟ್ಟಿಯಾದಾಗ ತಾಯಿ ತನ್ನ ಎದೆ ಹಾಲಿನ ಮೂರು ತೊಟ್ಟನ್ನು ಅದರ ಮೇಲೆ ಬಿಟ್ಟು ಅಂತ ಕೇಳಿ ಕರೆದಾಗ ಮಗು ಕಿಲಕ್ಕಂತ ನಕ್ಕದ್ರೆ ಆ ಹಣೆಯಲ್ಲಿಟ್ಟಂಥ ತಿಲಕ ಇದೆಯಲ್ಲ, ಆ ರಾಗ, ಆ ಜೋಗುಳ, ಅದು ನಮ್ಮ ಪಾಠ ಆಗಬೇಕು. ಸಂಸ್ಕೃತಿ ಹುಟ್ಟೋದೆಲ್ಲಿ ಅಂದ್ರೆ ಅಲ್ಲೇ, ಸಿನಿಮಾದಲ್ಲಲ್ಲ. ಸಂಸ್ಕೃತಿ ಹುಟ್ಟಿದ್ದು. ಇವತ್ತು ರಿಯಾಲಿಟಿ ಅಲ್ಲದ ಶೋಗಳನ್ನ ರಿಯಾಲಿಟಿ ಶೋಗಳು ಅಂತ ಕರೆದು ಇಡೀ ಜನಮಾನಸವನ್ನ ವಿಷಕಾರಿಯಾಗಿ ಮಾಡ್ತಿದೆ. ಹಾಗಾಗಿ ಜನಪರ ಉತ್ಸವಗಳು, ಜನಪದವಂತ ಹಾಡುಗಳು, ಜೀವಪರವಾದಂಥ ಆಲೋಚನೆಗಳು ನಡೆಗಳಾಗಬೇಕು. ನುಡಿಗೂ ನಡೆಗೂ ವ್ಯತ್ಯಾಸ ಇರಬಾರ್ದು. ನುಡಿಗೂ ನಡೆಗೂ ಸಂಬಂಧ ಇರಬೇಕು. ಮಾತಿಗೂ ಮನಸ್ಸಿಗೂ ವ್ಯತ್ಯಾಸ ಇರಬಾರ್ದು. ಮಾತಿಗೂ ಮನಸ್ಸಿಗೂ ಸಂಬಂಧ ಇರಬೇಕು. ನೆಲಕ್ಕೂ ಸಂಬಂಧ ಇರಬೇಕು. ಯಾರು ಕೂಡ ನಾನು ಅಂದವರು ಜಗತ್ತಲ್ಲಿ ಯಾರೂ ಇಲ್ಲ. ನಾವು ಅಂದವರು ಎಲ್ಲರೂ ಇದ್ದಾರೆ. ನನ್ನಿಂದಲೇ ಅನ್ನೋದು ತಪ್ಪಾಗುತ್ತೆ. ಹಲ್ಲಿ ಅಂದ್ಕೊಳ್ಳುತ್ತೆ, ಗೋಡೆ ನಾನೇ ಹಿಡ್ಕೊಂಡಿದ್ದೀನಂತ. ಅಲ್ಲ, ಅದು ಗೋಡೆ ಮೇಲೆ ಇದೆ ಪಾಪ. ಅದು ಗೊತ್ತಿಲ್ಲ, ನಾನು ಹಿಡ್ಕೊಂಡ್ಬಿಟ್ಟಿದ್ದೀನಿ ಈ ಗೋಡೆನಂತ. ಹಾಗಾಗಿ ಹಲ್ಲಿಯ ಆ ಥರದ ವ್ಯಕ್ತಿತ್ವ ಬರಬಾರದು. ಕಲಾವಿದರು ನೋಡಿ, ಈ 3 ದಿನಗಳಿಂದ ದಶ ದಿಕ್ಕುಗಳಿಂದ ನಾಡಿನಾದ್ಯಂತ ಬಂದು ಇಡೀ ಒಂದು ಸೌಂದರ್ಯವನ್ನ ಈ ಜಾಗಕ್ಕೆ ಕೊಟ್ಟಿದ್ದೀರಿ. ಹಾಗೇನೆ ಬರ್ತಕ್ಕಂಥ ಕಾಲಘಟ್ಟದಲ್ಲೂ ಕೂಡ ಈ ಸಂಸ್ಕೃತಿಯನ್ನು ಉಳಿಸಬೇಕಾದ್ರೆ ಜನಪದವನ್ನ ಮತ್ತೊಂದು ಸಾರಿ ನಾವು ಕಟ್ಟಬೇಕಾಗಿದೆ. ಜೀವಪದವನ್ನ ಮತ್ತೊಂದು ಸಾರಿ ನಾವು ಕಟ್ಟಬೇಕಾಗಿದೆ. ಅನೇಕ ಪದಗಳು ನಮ್ಮನ್ನು ಕಟ್ಕೋಬೇಕು ಅಂತ ಬಂದಿರತಕ್ಕಂಥದ್ದು, ಕಟ್ಟಬೇಕಾದಂಥ ಅನಿವಾರ್ಯತೆ ಇದೆ. ಯಾಕಂತ